ಆಗುತ್ತಲ್ಲ ಒಂದೊಂದು ದಿನದಲ್ಲೆಲ್ಲ
ಒಂದು ಎರಡು ಮೂರು ದಿನ ನೀರು ಹಾಕ್ಬೇಡಿ ಸಾಕು.
ನೀರ್ ಹಾಕಲ್ಲ.
Hi guys, welcome back to Prasanna Dhanush YouTube channel. Guys, ಇವತ್ತಿನ ವಿಡಿಯೋ ಏನೋ ಅಂತ ತಮ್ಮನೇಲಿ ನೋಡಿರ್ತೀರಾ ಅಂತ ಅನ್ಕೊಂತೀನಿ. ಸೊ ನನ್ನ ತಮ್ಮನಿಗೆ ಈಗ ರೀಸೆಂಟಾಗಿ ನಾವು ರಾಜಸ್ಥಾನ ಟ್ರಿಪ್ ಹೋಗಿದ್ವಿ, ಲೈಕ್ ಜೈಪುರ್ ರಾಜಸ್ಥಾನ್ ಟ್ರಿಪ್ಪು. ಸೊ ಅಲ್ಲಿಗೆ ಹೋದಾಗ ತುಂಬ ಓಡಾಡಿ ಮತ್ತೆ ಎಲ್ಲಿ ಬಿದ್ನೋ ಎದ್ನೋ ಗೊತ್ತಿಲ್ಲ, ಒಟ್ಟೆ ಕಾಲು ಉಳುಕ್ಸ್ಕೊಂಡಿದ್ದಾನೆ. ಸೊ ಆ ಕಾಲು ಹುಡುಕ್ ತೆಗಿಯೋದಕ್ಕೋಸ್ಕರ ಅಂಗಡಿ ಹುಡುಕ್ತಾ ಇದೀನಿ, ಎಲ್ಲೂ ಸಿಗ್ತಾ ಇಲ್ಲ. ಸೊ ಇಲ್ಲಿ ಒಬ್ರನ್ನ ಯಾರೋ ಪಾನಿಪುರಿ ಅಂಗಡಿ ಹತ್ರ ಕೇಳಿದೆ, ಇಲ್ಲಿ ಮುಂದ್ಗಡೆ ಹೋಗಿ ದೇವಸ್ಥಾನದ ಹತ್ರ ಒಂದು ಅಂಗಡಿ ಇದೆ ಅಂತ ಹೇಳಿದ್ರು. ಹುಡ್ಕೊಂಡು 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 ಆಲ್ಮೋಸ್ಟ್ ಅಂದ್ರಳ್ಳಿ ಹತ್ರ ಬಂದ್ಬಿಟ್ಟಿದೀವಿ, ನಮ್ಮನೆಯಿಂದ ತುಂಬಾ ದೂರ ಬಂದ್ಬಿಟ್ಟಿದೀವಿ. ಸೊ ಇವಾಗ ಹೋಗಿ ನನ್ನ ತಮ್ಮನಿಗೆ ಸ್ವಲ್ಪ ಉಳುಕ್ ಕೀಳ್ಸಿ ಏನಾಗಿದೆ ಅಂತ ಆಕ್ಚುಲಿ ಚೆಕ್ ಮಾಡಿಸ್ಬೇಕು. ಇಲ್ಲ ಫ್ರಾ ಏನೋ ಮೂಳೆ ಏನಾದ್ರು ಜರುಗಿದ್ಯಾ, ಇಲ್ಲ ನರ ಏನಾದ್ರು ಇದಾಗಿದ್ಯಾ ಚೆಕ್ ಮಾಡಿಸ್ಬೇಕು. ಅವನಂತೂ ಬೆಳಗ್ಗೆಯಿಂದ ಫುಲ್ಲು ಒಂಥರ ಪೈನ್ ಪೈನ್ ಅಂತ ಹೇಳ್ತಾನೆ ಇದ್ದಾನೆ. ಸೊ ಹಂಗಾಗಿ ಇವತ್ತು ಈ ವ್ಲಾಗಲ್ಲಿ ಅಲ್ಲಿ ಹೋಗಿ ಚೆಕ್ ಮಾಡಿಸಿ ಏನಾಗಿದೆ ಎತ್ತಾಗಿದೆ ಉಳುಕ್ ಕೀಳ್ಸ್ಕೊಂಡ್ ಬರೋಣ ಅಂತ ಹೊರಟಿದ್ವಿ. ಅಂಡ್ ಇದು ಆಕ್ಚುಲಿ ಹೆಲ್ಪ್ ಆಗ್ಬೋದು ತುಂಬಾ ಜನಕ್ಕೆ. ಈ ಕಡೆ ಸೈಡ್ ಯಾರು ಇತ್ತು ಅಂತಂದ್ರೆ ಅಲ್ಲಿ ಹೋಗಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೇಳಿಸ್ತೀನಿ, ಸೊ ಅಪ್ಡೇಟ್ ಮಾಡ್ತೀನಿ. ಸೊ ಈ ಕಡೆ ಸೈಡ್ ಯಾರು ಇತ್ತು ಅಂತಂದ್ರೆ ನೀವು ಹೋಗ್ಬಿಟ್ಟು ಅಲ್ಲೇ ತೋರಿಸ್ಕೋಬಹುದು. ಸೊ ಇವಾಗ ಸದ್ಯಕ್ಕೆ ಹುಡುಕ್ತಾ ಇದೀವಿ, ಬನ್ನಿ ಹೋಗೋಣ. ಅಂಡ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಬನ್ನಿ ಇವಾಗ ಹೋಗೋಣ.
ಸೊ ಗೈಸ್, ಆ್ಯಕ್ಚುಲಿ ನನಗೆ ಸ್ವಲ್ಪ ನಿನ್ನೆ ನಿಮ್ಗೆ ಗೊತ್ತಿರೋ ಹಾಗೆ ನಾನು ರಾಜಸ್ಥಾನದಲ್ಲೆಲ್ಲ ಓಡಾಡ್ಕೊಂಡು ಬಂದಾಗ ಸ್ವಲ್ಪ ಕಾಲೆಲ್ಲ ಉಳುಕಿದೆ. ಅದು ಉಳುಕು ಅಂತ ಹೆಂಗ್ ಬಂತು ಅಂತ ಗೊತ್ತಿಲ್ಲ, ಬಟ್ ಅದಕ್ಕೆ ಅಂತ ಏನು ಮಾಡಿದೆ, ಇಲ್ಲಿ ಹುಡುಕೊಂಡು ಬರ್ತಾ ಇದ್ದೆ. ಸೊ ಅಣ್ಣ, ಏನು ಏನಣ್ಣ ಇದು
ಅಡ್ರೆಸ್ ಹೇಳಿ ನಿಮ್ಮದು.
ಇಲ್ಲಿ ಪೀರಪಟಂ ದೇವಸ್ಥಾನ ಅಂದ್ರೆ
ಅಲ್ಲ, ಅಂದ್ರಳ್ಳಿ ಮೇನ್ ರೋಡು, ಪಿರಿಯಾಪಟ್ಟ ದೇವಸ್ಥಾನ
ಅಂದ್ರಳ್ಳಿ
ಹೌದು, ಹಾಂ ಹಾಂ ಸರ್.
ಪಕ್ಕನೇ ಇರೋದು. ಓಕೆ, ನಿಮ್ಮ ಹೆಸರು?
ಸತೀಶ್ ಅಂತ.
ಅಂಗಡಿ ನೇಮ್ ಏನಿದು?
ಈಗ ಅಂಗಡಿ ನೇಮ್ ಏನಿಕ್ಕಿಲ್ಲ, ದೇವಸ್ಥಾನ ಪೀರಪಟಂ ದೇವಸ್ಥಾನ.
ಹೌದಾ? ಫೋನ್ ನಂಬರ್ ಹೇಳ್ಬಿಡಿ ನಿಮ್ಮದು ಇಲ್ಲಿ.
Double seven zero double two six double three six seven.
ಹಾಂ ಹಾಂ ಹಾಂ, ನಿಮ್ಮ ಹೆಸರು?
ಸತೀಶ್ ಅಂತ.
ಓಕೆ ಗೈಸ್, ನಿಮಗೆ ಯಾವುದೇ ಥರವಾದಂಥ ಮೂಳೆ ಮುರಿದೋಗಿದ್ರೆ, ಇಲ್ಲಾಂದರೆ ಮಸಾಜ್ ಬೇಕು ಅಂತಂದರೆ, ಇಲ್ಲ ಈ ಥರ ಯಾವುದೇ ಥರವಾದಂಥ ಪಟ್ಟು ಹಾಕಬೇಕು ಅಂತಂದರೆ, ಸೊ ಸತೀಶ್ ಅಂತ ಇಲ್ಲಿ ಅಂದ್ರಳ್ಳಿ ಹತ್ರ ನಿಯರೆಸ್ಟ್ ನೀವೇನಾದ್ರು ಮಾಗಡಿ ರೋಡು ಮೇನ್ ರೋಡ್ ಪಕ್ಕ ಏನಾದ್ರು ಇತ್ತು ಅಂತಂದರೆ, ಸೊ ಸತೀಶ್ ಅನ್ನೋರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಹ್ಞೂ ಅಷ್ಟೆಲ್ಲ, ಬೇರೆ ಏನಾದ್ರು ಮಾಡ್ತೀರಾ ಅದು ಬಿಟ್ಟು?
ಅದು ಬಿಟ್ಟಿಲ್ಲ, ಕಾಲು ಕೈ ಎಲ್ಲ ಫುಲ್ಲು ಮುರಿದಿರೋ ಎಲ್ಲ ರೆಡಿ ಮಾಡ್ತೇನೆ.
ಹೌದಾ?
ಹಾಂ ಸರ್. ಈ ತಿರ್ಗಾ ಹೊಟ್ಟೆ ಬಟ್ಟಿ ಪಟ್ಟಿ ಬಿದ್ದರೆ ಅವೆಲ್ಲ ರೆಡಿ ಮಾಡ್ತೇನೆ.
ಸರಿ, ಹೌದಾ?
ನಿಂತ್ಕೊಳ್ಳಿ, ಏನಾಗಲ್ಲ,
ಹಾಂ
ಸರಿ ಸರಿ, ಓಕೆ.
ಪರವಾಗಿಲ್ಲ, ನೋಡಿ ಓಡಾಡಿ.
ಓಡಾಡ್ಬೋದು.
ಹಾಂ ಓಡಾಡಿ, ಪರವಾಗಿಲ್ಲ.
ನನಗೆ ಒಟ್ಟಲ್ಲಿ ಮಾರ್ನಿಂಗಿಂದನೂ ಪರವಾಗಿಲ್ಲ, ಸ್ವಲ್ಪ ಓಡಾಡ್ತಿದ್ದೆ.
ಹ್ಞೂ ಹ್ಞೂ
ಅದೇ ನೀವು ಇವಾಗ ಇದು ಮಾಡೋದಲ್ಲ, ಅದು ನಾನು ಊದ್ಕೊಂಡಿದ್ದು ನೋಡಿ ಇನ್ನೇನು ಮಾಡೋಕ್ಕಾಗಲ್ಲ. ಹೆಂಗ್ ಉಳುಕ್ತಾರ ಹೆಂಗ್ ಉಳುಕುತ್ತಾಣ ಇದು?
ಇದು ನರ ಇರ್ತತಲ್ಲ, ನರ ಒಳ್ಳೆ ಇರ್ತಲ್ಲ ಅಷ್ಟೇ, ಇನ್ನೇನಾಗಲ್ಲ.
ನರ ಇದು ಅದೇ ಒಟ್ಟಲ್ಲಿ ಓಡಾಡ್ತಿದ್ದೆ, ನನಗೆ ಎಲ್ಲೂ ಎಗರು ಇಲ್ಲ, ಏನು ಮಾಡಿಲ್ಲ, ಆಟೋಮೆಟಿಕ್.
ಹ್ಞೂ ಇಲ್ಲ, ಆಟೋಮೆಟಿಕ್ ಊದ್ಕೊಂಡಿತ್ತಲ್ಲ, ಇವಾಗ ನೋಡಿ ಎಷ್ಟು ಫ್ರೀ ಆಗೈತೆ, ಮಾಮೂಲು ಸೇಮ್ ಆಯ್ತು ಕಾಲು.
ಅದೇ ಅದೇ ಹಾಂ ಹಾಂ ಸೇಮ್ ಆಯ್ತು, ಹೌದಲ್ಲ? ಕರೆಕ್ಟಾಗಿ ಒಂಚೂರು ಅವಾಗ ಊತ ಇತ್ತು, ಈಗ ಸ್ವಲ್ಪ ಎಳ್ಕೊಂಡೈತೆ.
ಹಾಂ ನೋಡಿ ಪರವಾಗಿಲ್ಲ. ಹಾಂ ಹಿಡ್ದೋಗುತ್ತೆ
ಕಮ್ಮಿ ಆಗುತ್ತಲ್ಲ ಒಂದೊಂದು ದಿನದಲ್ಲೆಲ್ಲ?
ಒಂದು ಎರಡು ಮೂರು ದಿನ ನೀರು ಹಾಕ್ಬಿಡಿ ಸಾಕು,
ನೀರು ಹಾಕಲ್ಲ. ಏನಕ್ಕೆ ಅಣ್ಣ ಕಾಯಿನ ಹಾಕೋದು ಪರ್ಟಿಕ್ಯುಲರ್ಲಿ?
ಅದು ಎಳ್ಕೊಂಬಿಡ್ತಾರೆ ನಾವು ನಾವು ಎಳಿತದೆ ಎಲ್ಲ ಫುಲ್
ಓ, ನೋವು ಎಳೆಯುತ್ತೆ ಅಂತ ಹಾಕೋಬಿಡ.
ಹೀಲ್ ಮಾಡುತ್ತದು.
ಎಳಿತದೆ ನಾವು. ಅದರಿಂದ ಮೇನು ಈ ಕಾಯನ್ನ ಎಣ್ಣೆ ಹಾಕಿರ್ತೀನಲ್ಲ, ಅದೇ ಎಳೆಯೋದು.
ಹ್ಞೂ ಹಾಂ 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 ಎಳೆಯೋದು ಅದೇ. ಹಾಂ,
ಬೇರೆ ಜನಗಳೇ ಹಾಂ ಸುಮ್ಮನೆ ಖರ್ಚ್ಕೊಂಬ ಕಷ್ಟ ಅದು.
ಅಂದರೆ ಈ ಪ್ಲಾಸ್ಟರ್ ಏನು ವರ್ಕ್ ಮಾಡಲ್ವಾ? ಪ್ಲಾಸ್ಟರ್ ಸುಮ್ಮನೆ ಅಂಟ್ಕಳ್ಸಕ್ಕೆ ಅಷ್ಟೇ ಅದು. ಹಾಂ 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 ಹಾಂ.
ಸಪೋರ್ಟ್
ಈಗ ಅದು ಕೀಳಕ್ಕೀಗ ಒಂದು ವಾರ ಆದ್ಮೇಲೆ ಅದು ಹೆಂಗೆ ಹೆಂಗೆ ಕೀಳೋದು?
ಈ ಸ್ನಾನ ಮಾಡ್ಕೊಂಡ್ ಬಿಚ್ಚೋದು.
ಅಲ್ಲ, ಅದು ಸ್ವಲ್ಪ ಗಟ್ಟಿ ಆಗುತ್ತಲ್ಲ ಅಣ್ಣ ಒಂಚೂರು ಏನಾರು.
ಫುಲ್ ಬಿಸಿನೀರು ಸ್ನಾನ ಮಾಡಿರ್ತೀವಲ್ಲ, ಸ್ನಾನ ಮಾಡ್ತೀವಲ್ಲ ಅವೆಲ್ಲ ಬಿಚ್ಚೋದು, ಮೆತ್ತ ಬರ್ತದೆ.
ಹಾಂ ಹಾಂ, ಹೌದಾ? ಕೊಬ್ಬರಿ ಎಣ್ಣೆ ಏನು ಬೇರೆ ಎಣ್ಣೆ?
ಏನು ಬೇಡ, ಏನು ಹಚ್ಚಬೇಡಿ ಸರ್, ಕೊಬ್ಬರಿ ಎಣ್ಣೆ ಪಪ್ರಿ ಎಣ್ಣೆ ಏನು ಬೇಡ.
ಓಕೆ ಓಕೆ, ಸರಿ.
ನಾನು ಅದಕ್ಕೆ ಸ್ಪ್ರೇಗಿ ಏನು ಹಾಕಿಲ್ಲ, ಬಿಟ್ಟಿದ್ದೆ ಬೆಳಗ್ಗೆ ಏನು ಸಾ ಮಧ್ಯಾಹ್ನ ಸಾಯಂಕಾಲದವರೆಗೂ.
ಒಂದು ಸ್ವಲ್ಪ ಕಾಲು ಹಾಂ ಸ್ಟ್ರೈಟ್ ಮಾಡಿ. ಇದಕ್ಕೇನು ಮಾಡಪ್ಪ, ಆರಾಮ್ ನೀರು ಹಾಕ್ಬಿಟ್ರೆ ಸಾಕು ಬಿಸಿನೀರು
ಹಾಂ ಹಾಂ
ಇಲ್ಲ, ನೀರು ಹಾಕಲ್ಲ.
ಒಂದು ಸ್ವಲ್ಪ ಹೊತ್ತು, ಆಮೇಲೆ ಅದೇ ಎಣ್ಕೊಂಡಿದ್ದಲ್ಲ ಹಂಗೆ ಬಿಚ್ಚಬೋದು. ಎಣ್ಣೆ ಪಣ್ಣೆ ಹಾಕ್ಬಿಟ್ರೆ ಕಾಲು ಏನಾಗುತ್ತೆ ಗೊತ್ತಾ, ಫುಲ್ ಬ್ಲ್ಯಾಕ್ ಆಗುತ್ತೆ.
ಹಾಂ
ಎಣ್ಣೆ
ಹ್ಞೂ ಎಣ್ಣೆ ಕೊಬ್ಬರಿ ಎಣ್ಣೆ ಹಾಕಿದ್ರೆ. ಹ್ಞೂ ಒಬ್ಬೊಬ್ರು ಏನ್ ಮಾಡ್ತಾರೆ, ಎಳ್ಳೆಣ್ಣೆ ಕೊಬ್ಬರಿ ಎಣ್ಣೆ ಹಾಕ್ತಾರೆ, ಅದೆಲ್ಲ ಹಾಕ್ಬಾರ್ದು. ನೋವಿಗೆ ಅದೆಲ್ಲ ಹಾಕ್ತಾರಲ್ಲ
ನೋವು, ಹೌದು ಹೌದು.
ಹಾಂ, ಅದನ್ನ ಹೇಳಿ ಅಣ್ಣ, ಏನು ಈ ಥರ ಹಿಂಗೇನೋ ಉಳುಕಿದಾಗ ಏನು ಹಾಕ್ಬಾರ್ದು ಏನು ಹಾಕ್ಬಾರ್ದು ಹಂಗೆ ಸುಮ್ಮನೆ ಬ್ರೀಫಾಗಿ ಹೇಳಿ ಹಂಗೆ.
ಸುಮ್ಮನೆ. ಇದ ಉಳುಕಿದ್ಮೇಲೆ ಈ ಹಳ್ಳೆಣ್ಣೆ ಕೊಬ್ಬರಿ ಎಣ್ಣೆ ಹಾಕ್ತಾರಲ್ಲ, ಅದೆಲ್ಲ ಹಾಕ್ಬಾರ್ತಾವು.
ಹಾಂ ಹಾಂ, ಓಕೆ.
ಉಪ್ಪಿನ ಕಾವು ಪಪ್ಪಿನ ಕಾವು ಏನು ಕೊಡಕ್ ಹೋಗ್ಬಾರ್ದು.
ಹಾಂ ಹಾಂ,
ಉಳುಕಿದಾಗ ಏನ್ ಮಾಡ್ಬೇಕಂದ್ರೆ ಮಾಮೂಲಿ ಕಾಲದ ಇದು ಮಾಮೂಲಿ ಉಳ್ಕೊಂಡಿದ್ದು ಇದು ಮಾಡ್ಬೇಕ ಬಿಟ್ಮೇಲೆ.
ನೀವ್ಸ್ಕೋಬೇಕಷ್ಟೇ. ಹಾಂ,
ಹಾ ಅಷ್ಟ್ ಬಿಟ್ಮೇಲೆ ಏನ್ ಮಾಡ್ತಾರೆ ಅಂದ್ರೆ ಉಪ್ಪು ಕಾವು ಕೊಡೋದು, ಬಿಸಿನೀರು ಕಾವು ಕೊಡೋದು, ಅದೆಲ್ಲ ಇದು ಮಾಡ್ತಾರೆ. ಅದೆಲ್ಲ ಮಾಡಕ್ ಹೋಗ್ಬಾರ್ದು.
ಓಕೆ ಓಕೆ. ಹಾಂ ಹಾಂ
ಇದಾಗಲ್ಲ ಏನ್ ಮಾಡ್ತಾರೆ, ಫುಲ್ಲು ಬ್ಲಾಕ್ ಆಗ್ಬಿಡ್ತಾರೆ ರಕ್ತ ಬ್ಲಾಕ್ ಆಗ್ಬಿಟ್ಟು ಫುಲ್ಲು.
ಹಾಂ. ಆಮೇಲೆ ಏಟಾಗಿ ನಿಮಗೆ ಊತದ ಮೇಲೆ ಎಷ್ಟು ದಿನ ಆದ್ಮೇಲೆ ಬರ್ಬೋದು? ಲೈಕ್ ಅಂದರೆ ಈಗ ಊತ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ಅಯ್ಯೋ ಬಿಡು ಸರಿ ಹೋಗುತ್ತೆ, ಲೈಕ್ ನಿಧಾನಕ್ಕೆ ಅದೇ ಹೀಲ್ ಆಗುತ್ತೆ ಅಂತ ಹೇಳ್ಬಿಟ್ಟು
ಹ್ಮ್ ಹ್ಮ್
ಮಾಡ್ತಾರೆ.
ಸುಮ್ಮನೆ ಆಗ್ತಾರೆ.
ಹ್ಮ್ ಎಷ್ಟು ದಿನ ಇಷ್ಟು ದಿನ ಅಂತ ಟೈಮಿಂಗ್ಸ್ ಏನಿಲ್ಲ, ಯಾವಾಗ ಬೇಕಾದ್ರೆ ಬರ್ಬೋದು.
ಸೊ ಅದು ಎಷ್ಟು ದಿನದೊಳಗಡೆ ಬರ್ಬೋದು ಅಂತ? ಓಕೆ, ಅಂದರೆ ತುಂಬ.
ಹ್ಮ್ ಯಾರು ಕಾಯಿಲಿಲ್ಲ ಕಾಯಿಲಿಲ್ಲ ತರಬೇಕು ದೇವಸ್ಥಾನ ಹತ್ರ ತಗೋಣ. ಒಬ್ಬೊಬ್ರು ಜನಗಳು ಏನ್ ಮಾಡ್ತಾರೆ ಅಂದ್ರೆ ಫುಲ್ ಊತ ಇರೋ ತಕನ ಬರೋದಿಲ್ಲ.
ಹಾಂ ಹಾಂ ಹಾಂ,
ಇಂಥ ಇದು ಇವತ್ತೇ ಬರ್ಬೇಕು ಅಂಬೋದೇನಿಲ್ಲ, ಟೈಮಿಂಗ್ ಏನಿಲ್ಲ.
ಓಕೆ. ಹಾಂ, ಒಟ್ನಲ್ಲಿ ನಿಮಗೆ ಪೇಯ್ನ್ ಆದಾಗ ಬರಬೇಕು.
ಹಾ ಅವ್ರು ಫುಲ್ ಜಾಸ್ತಿ ಇದಾದಾಗ ಬೇಕಾದ್ರೆ ಬರ್ಬೋದು.
ಹಾಂ, ಏನು ಎಣ್ಣೆ ಗಿಣ್ಣೆ ಏನು ಹಾಕ್ದಂಗೆ ಬರಬೇಕು ಒಟ್ಟಿನಲ್ಲಿ.
ಹಾ ಒಟ್ಟಿಗೆ ಅವ್ರು ಏನ್ ಬೇಕಾದ್ರೆ ಮಾಡ್ಕೋದು, ಪಥ್ಯವೇನಿಲ್ಲ.
ಹಾಂ, ನೀ ಹಾಂ ಹಾಂ ಹಾಂ,
ನೀರ್ ಹಾಕೊಡ್ತು ಅಷ್ಟೇ ಐದು ದಿನ. ಅವ್ರು ಏನ್ ಬೇಕಾದ್ರೆ ಮಾಡ್ಕೋದು.
ಸರಿ ಸರಿ,
ನಮ್ಗೇನ್ ಮೊಟ್ಟೆ ತಿನ್ಬೇಕು ಸೊಪ್ಪು ತಿನ್ಬಾರ್ದು ಅಂಬೋದೇನಿಲ್ಲ.
ಓಕೆ.
ಒಟ್ಟಿಗೆ ಕಾಲಿಗೆ ಮಾತ್ರ ನೀರ್ ಬಿಡ್ಬಾರ್ದು.
ಅವ್ರು ಕೆಲವರು ಹೇಳ್ತಾರೆ ನೋಡಿ, ಮೊಟ್ಟೆ
ಹಾಂ,
ಹಾ ಮೊಟ್ಟೆ
ತಿನ್ಬೇಡಿ, ಸೊಪ್ಪು
ಮೊಟ್ಟೆ ಚಿ
ತಿನ್ಬೇಡಿ, ಸೊಪ್ಪು ತಿನ್ಬೇಡ್ರಿ,
ತಿನ್ಬೇಡಿ, ಹಂಗೆ ಕೇಸ್.
ಹಾಂ,
ಆಲೂಗಡ್ಡೆ ತಿನ್ಬೇಡ್ರಿ ಅಂತ ನಮ್ ತಾಗ ಏನ್ ಪಥ್ಯವಲ್ಲ.
ಓಕೆ.
ಏನೇನ್ ಟೈಮ್ ಒಟ್ಟೆ ನೀರ್ ಹಾಕೊಡ್ತಾ ಇದ್ದೀನ, ಅವ್ರ ಏನ್ ಬೇಕಾದ್ರೆ ಮಾಡ್ಕೋದು.
ಹಾಂ ಹಾಂ ಹಾಂ, ಸರಿ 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 ಸರಿ, ಓಕೆ ಓಕೆ ಅಣ್ಣ, thank you.
ಆರ್ಡ್ರ್